ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News ಲೈವ್. ನಾನು ರೋಜಾ ಮನು ಪಾಟೀಲ್. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಸ್ಥಳೀಯ ಎಲೆಕ್ಷನ್ನಲ್ಲಿ ಬ್ಯಾಲೆಟ್ ಪೇಪರ್ ಬಳಕೆ, ಇವಿಎಂ ಬಳಸದಿರಲು ಸಂಪುಟ ಸಭೆಯಲ್ಲಿ ನಿರ್ಣಯ. ರಾಜ್ಯ ಚುನಾವಣಾ ಆಯೋಗಕ್ಕೆ ಶಿಫಾರಸು ಮಾಡಲು ನಿರ್ಧಾರ. ಸಮೀರ್ ಮನೆಯಲ್ಲೇ ಇದ್ದ ಮಟ್ಟಣ್ಣನವರ್ ಬರೋಬ್ಬರಿ ಆರು ಗಂಟೆ ಕಾಲ ಯೂಟ್ಯೂಬರ್ ಮನೆ ತಲಾಶ್. ಎಐ ವಿಡಿಯೋಗೆ ಬಳಸಿದ್ದ ಹಾರ್ಡ್ ಡಿಸ್ಕ್ ಕ್ಯಾಮೆರಾ ಸೀಸ್. ಮುಡಾ ಕೇಸಲ್ಲಿ ಸಿದ್ದರಾಮಯ್ಯಗೆ ಕ್ಲೀನ್ ಚಿಟ್. ಪಿಎಂ ದೇಸಾಯಿ ಆಯೋಗದ ವರದಿ ಸಂಪುಟ ಒಪ್ಪಿಗೆ. ಅಧಿಕಾರಿಗಳ ಮೇಲೆ ಕ್ರಮಕ್ಕೂ ಸರ್ಕಾರ ನಿರ್ಧಾರ. ಸವಣೂರಲ್ಲಿ ಹದಗೆಟ್ಟ ರೈಲ್ವೆ ನಿಲ್ದಾಣದ ರೋಡ್, ರಸ್ತೆ ಗುಂಡಿಗೆ ವಾಹನ ಸವಾರರು ಕಂಗಾಲು. ಇತ್ತ ಶಿವಮೊಗ್ಗದಲ್ಲಿ ಡಿವೈಡರ್ಗೆ ಸ್ಟಿಕ್ಕರ್ ಅಂಟಿಸಲು ಮೀನಾಮೇಷ. ಮಕ್ಕಳ ಚಾಕ್ಲೇಟ್ಗೂ ಕಾಂಗ್ರೆಸ್ನಿಂದ ತೆರಿಗೆ, ಜಿಎಸ್ಟಿ ಪರಿಷ್ಕರಣೆ ದೊಡ್ಡ ಸುಧಾರಣೆ ಎಂದ ಮೋದಿ. ಇತ್ತ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಕೈ ನಾಯಕರಿಂದ ಟೀಕೆ. ಸಮೀರ್ ಎಂಡಿ ಮನೆಯಲ್ಲಿದ್ದ ಗಿರೀಶ್ ಮಟ್ಟಣ್ಣನವರ್ ವಿಚಾರವಾಗಿ ಇದೀಗ ನಿನ್ನೆ ಸಮೀರ್ ಮನೆ ಮಹಜರಿಗೆ ತೆರಳಿದ್ದೆ ಖಾಕಿ ಪಡೆ. ಬೆಂಗಳೂರಿನ ಬನ್ನೇರುಘಟ್ಟ ಬಳಿ ಇರುವಂತಹ ಸಮೀರ್ ನಿವಾಸ ಬೆಳ್ತಂಗಡಿ ಪೊಲೀಸರಿಂದ ಸಮೀರ್ ನಿವಾಸವನ್ನ ಪರಿಶೀಲನೆ ಮಾಡಲಾಗಿದೆ. ಬರೋಬ್ಬರಿ ಆರು ಗಂಟೆಗಳ ಕಾಲ ಯೂಟ್ಯೂಬರ್ ಮನೆಯನ್ನ ತಲಾಶ್ ನಡೆಸಲಾಗಿದೆ. ಪೊಲೀಸರ ತಲಾಶ್ ಸಂದರ್ಭದಲ್ಲಿ ಮನೆಯಲ್ಲಿದ್ದಂತಹ ಮಟ್ಟಣ್ಣನವರ್ ಬೆಂಗಳೂರನ್ನ ಬನ್ನೇರುಘಟ್ಟ ಬಳಿಯ ಸಮೀರ್ ನಿವಾಸವನ್ನ ತಲಾಶ್ ಮಾಡುವಂತಹ ಸಂದರ್ಭದಲ್ಲಿ ಮಟ್ಟಣ್ಣನವರ್ ಮನೆಯಲ್ಲಿರ್ತಾರೆ. ಬರೋಬ್ಬರಿ ಆರು ಗಂಟೆಗಳ ಕಾಲ ಯೂಟ್ಯೂಬರ್ ಮನೆ ಸಮೀರ್ ಧರ್ಮಸ್ಥಳದ ವಿಚಾರವಾಗಿ ಏನು ಅಪಪ್ರಚಾರವನ್ನ ಮಾಡಕ್ ಹೋಗಿದ್ದ, ಯಾವುದೇ ದಾಖಲೆಗಳಿಲ್ಲದೆ ಒಂದಷ್ಟು ಮಾಹಿತಿಗಳನ್ನ ಶೇರ್ ಮಾಡ್ಕೊಂಡಿದ್ದ. ಇದೀಗ ಅರೆಸ್ಟ್ ಮಾಡಲಾಗಿತ್ತು. ಅದಾದ ನಂತರ ವಿಚಾರಣೆ ನಡೆಸಲಾಗಿತ್ತು. ಇದೀಗ ಮನೆಯನ್ನ ತಲಾಶ್ ಮಾಡಲಾಗಿದೆ. ಆ ಸಂದರ್ಭದಲ್ಲಿ ಮಟ್ಟಣ್ಣನವರ್ ಮನೆಯಲ್ಲಿರ್ತಾರೆ. ಬೆಂಗಳೂರಿನ ಬನ್ನೇರುಘಟ್ಟ ಬಳಿಯ ಸಮೀರ್ ನಿವಾಸ ಬೆಳ್ತಂಗಡಿ ಪೊಲೀಸರಿಂದ ಪರಿಶೀಲನೆ ಮಾಡಲಾಗಿದೆ. ಬರೋಬ್ಬರಿ ಸುದೀರ್ಘ ಆರು ಗಂಟೆಗಳ ಕಾಲ ಯೂಟ್ಯೂಬರ್ ಮನೆಯನ್ನ ತಲಾಶ್ ಮಾಡಿರುವಂಥದ್ದು.
ಎಸ್, ಸಮೀರ್ ಎಂಡಿ ಮನೆಯಲ್ಲಿದ್ದಂತಹ ಗಿರೀಶ್ ಮಟ್ಟಣ್ಣನವರ್ ಇದೀಗ ನಿನ್ನೆ ತಲಾಶ್ ನಡೆಸುವಂತಹ ಸಂದರ್ಭದಲ್ಲಿ ಮಟ್ಟಣ್ಣನವರ್ ಮನೆಯಲ್ಲಿರ್ತಾರೆ. ನಿನ್ನೆ ಸಮೀರ್ ಮನೆ ಮಹಜರ್ಗೆ ಪೊಲೀಸರು ತೆರಳಿರುವಂತಹ ಸಂದರ್ಭದಲ್ಲಿ ಬೆಂಗಳೂರಿನ ಬನ್ನೇರುಘಟ್ಟದಲ್ಲಿ ತಂಗಿರ್ತಾನೆ ಸಮೀರ್. ಆ ನಿವಾಸವನ್ನ ಕಂಪ್ಲೀಟ್ ಆಗಿ ತಲಾಶ್ ನಡೆಸಿದೆ ಖಾಕಿ ಪಡೆ. ಬೆಳ್ತಂಗಡಿ ಪೊಲೀಸರಿಂದ ಸಮೀರ್ ನಿವಾಸವನ್ನ ಪರಿಶೀಲನೆ ಮಾಡಿರುವಂಥದ್ದು. ಬರೋಬ್ಬರಿ ಸುದೀರ್ಘ ಆರು ಗಂಟೆಗಳ ಕಾಲ ಪರಿಶೀಲನೆಯನ್ನ ಮಾಡಲಾಗಿದೆ. ಆ ಸಂದರ್ಭದಲ್ಲಿ ಗಿರೀಶ್ ಮಟ್ಟಣ್ಣನವರ್ ಮನೆಯಲ್ಲಿರುವಂಥದ್ದು. ಸೊ ಸಮೀರ್ ಒಂದಷ್ಟು ಆ, ಧರ್ಮಸ್ಥಳದ ವಿಚಾರವಾಗಿ ಅಪಪ್ರಚಾರ ಮಾಡುವಂತಹ ಹೇಳಿಕೆಗಳನ್ನ, ಮಾಹಿತಿಯನ್ನ ಹಂಚಿಕೊಂಡಿದ್ದ. ಸೊ ಆಕ್ಷೇಪಗಳು ಕೇಳಿ ಬರ್ತಾ ಇತ್ತು, ಆರೋಪ ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇತ್ತು. ಹೇಗೆ ಆತ ಅಷ್ಟೊಂದು ವಿಚಾರಗಳನ್ನ ಸಂಕ್ಷಿಪ್ತವಾಗಿ ವಿವರಣೆಯನ್ನ ಕೊಟ್ಟ, ಏನು ದಾಖಲೆಗಳೆಲ್ಲ ಇದೆ ಅಂತ ಅದನ್ನ ತನಿಖೆ ಮಾಡ್ತಾ ಹೋದಾಗ ಆತನ ಬಳಿ ಯಾವುದೇ ದಾಖಲೆಗಳು ಸಿಗಲಿಲ್ಲ. ಸೊ ಹಾಗಾಗಿ ಆತನನ್ನ ಅರೆಸ್ಟ್ ಮಾಡಲಾಯಿತು ಒಂದಷ್ಟು ಕಾಯ್ದೆಯ ಅಡಿಯಲ್ಲಿ. ಸೊ ಇದೀಗ ಆತನ ಮನೆಯನ್ನ ತಲಾಶ್ ಮಾಡೋದಕ್ಕೆ ಮುಂದಾಗಿದೆ. ಆತ ಎ ಐಗೆ ಬಳಸ್ತಾ ಇದ್ದಂತಹ ಯಾವ ವಿಡಿಯೋನ ಯೂಸ್ ಮಾಡಿಕೊಂಡು, ಯಾರ ಹೆಲ್ಪ್ ಅನ್ನ ತಗೊಂಡು ಎಡಿಟಿಂಗ್ ಅನ್ನ ಮಾಡ್ತಾ ಇದ್ದ ಎಲ್ಲವನ್ನೂ ಕೂಡ ಮಾಹಿತಿನ ಕಲೆ ಹಾಕಿ ಇದೀಗ ಹಾರ್ಡ್ ಡಿಸ್ಕ್ ಅನ್ನು ಕೂಡ ತೆಗೆದುಕೊಂಡು ಇಟ್ಕೊಂಡಿದ್ದಾರೆ. ಅಂದ್ರೆ ಅವ್ನು ಯಾವುದೆಲ್ಲ ಎಲೆಕ್ಟ್ರಿಕ್ ಡಿವೈಸಸ್ ಅನ್ನ ಯೂಸ್ ಮಾಡ್ತಾ ಇದ್ದ ಎಲ್ಲವೂ ಕೂಡ ಪೊಲೀಸರ ವಶದಲ್ಲಿತ್ತು. ಮತ್ತೊಮ್ಮೆ ಇದೀಗ ಮನೆಯನ್ನ ತಲಾಶ್ ಮಾಡೋದಕ್ಕೆ ಮುಂದಾಗಿರುವಂತದ್ದು ಪೊಲೀಸರು. ಸಮೀರ್ಗೆ ಸೇರಿದಂತಹ computer, C P U, Dharmasthala A I video ಬಗ್ಗೆ ಪೊಲೀಸರು ಮಹಜರ್ ಮಾಡಿದ್ದಾರೆ. ಇನ್ನು ಪೊಲೀಸರಿಂದ ಮಹಜರ್ ಬಳಿಕ ಸಮೀರ್ ಕಳಿಸಿದ್ದಾರೆ ಗಿರೀಶ್. ಸಮೀರ್ನ ಬೆಲೆ ಬೇರೆ ಕಾರ್ನಲ್ಲಿ ಕಳಿಸಿಕೊಟ್ಟಿದ್ದಾರೆ ಮಟ್ಟಣ್ಣನವರು. ಸಮೀರ್ ಕಳಿಸಿ ಬೇರೆ ಕಾರ್ನಲ್ಲಿ ಮಟ್ಟಣ್ಣನವರು ಹೊರಟಿರುವಂಥದ್ದು. ಸಮೀರ್ಗೆ ಸೇರಿದಂತಹ ಕಂಪ್ಯೂಟರ್, ಸಿಪಿಯು, ಕ್ಯಾಮೆರಾವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಧರ್ಮಸ್ಥಳ ಎಐ ವಿಡಿಯೋ ಬಗ್ಗೆ ಪೊಲೀಸರು ಮಹಜರ್ ಮಾಡ್ತಾ ಇರುವಂಥದ್ದು. ಪೊಲೀಸರಿಂದ ಮಹಜರ್ ಬಳಿಕ ಸಮೀರನ್ನ ಕಳಿಸಿಕೊಟ್ಟಿದ್ದಾರೆ ಗಿರೀಶ್. ಅದಾದ ನಂತರ ಇವರು ಬೇರೆ ಕಾರ್ನಲ್ಲಿ ತೆರಳಿದ್ದಾರೆ. ತಲಾಶ್ ನಡೆಸುವಂತಹ ಸಂದರ್ಭದಲ್ಲಿ ಮಟ್ಟಣ್ಣವರು ಕೂಡ ಸಮೀರ್ ಮನೆಯಲ್ಲಿ ಇರ್ತಾರೆ. ಅದಾದ ನಂತರ ಸಮೀರ್ಗೆ ಸೇರಿದಂತಹ ಕಂಪ್ಯೂಟರ್, ಸಿಪಿಯು, ಕ್ಯಾಮೆರಾ ಎಲ್ಲವನ್ನೂ ಕೂಡ ವಶಕ್ಕೆ ಪಡೆದುಕೊಂಡ ನಂತರ, ಮಹಜರ್ ಆದ ನಂತರ ಸಮೀರನ್ನ ಕಳಿಸ್ಕೊಟ್ಟಿದ್ದಾರೆ ಗಿರೀಶ್. ಅದಾದ ನಂತರ ಬೇರೆ ಕಾರ್ನಲ್ಲಿ ಇವರು ತೆರಳಿದ್ದಾರೆ. ಸೊ ಈ ಒಂದು ಬೆಳವಣಿಗೆ, ನಡವಳಿಕೆ ನಿಜಕ್ಕೂ ಒಂದಷ್ಟು ಅನುಮಾನಗಳು, ಒಂದಷ್ಟು ಪ್ರಶ್ನೆಗಳನ್ನ ಹುಟ್ಟುಹಾಕತ್ತೆ. ಸಮೀರ್ಗೆ ಸೇರಿದಂತಹ ಮನೆ ಬೆಂಗಳೂರಿನ ಬನ್ನೇರ್ಘಟ್ಟದಲ್ಲಿ ತಂಗಿರ್ತಾನೆ. ಸೊ ಅಲ್ಲಿ ತಲಾಶ್ ನಡ್ಸ್ಕಂತ ನಡೆಸೋದಕ್ಕೆ ಅಂತ ಹೋದಂತಹ ಸಂದರ್ಭದಲ್ಲಿ ಮಟ್ಟಣ್ಣನವರು ಕೂಡ ಇರುವಂಥದ್ದು. ಸೊ ತಲಾಶ್ ಆದ ನಂತರ, ವಿಚಾರಣೆ ಆದ ನಂತರ ಏನೆಲ್ಲ ಹಾರ್ಡ್ ಡಿಸ್ಕ್ಗಳಿದೆ, ಡಿವೈಸಸ್ ಇದೆ, ಎಲೆಕ್ಟ್ರಿಕಲ್ ಡಿವೈಸಸ್ ಎ ಐಗೆ ಬಳಸ್ತಾ ಇದ್ದಂತಹ ಪ್ರತಿಯೊಂದನ್ನು ಕಲೆಕ್ಟ್ ಮಾಡಿಕೊಂಡ ಆದ ನಂತರ ಸಮೀರನ್ನ ಮೊದಲು ಕಳಿಸ್ಕೊಟ್ಬಿಟ್ಟು ಅದಾದ ನಂತರ ಮಟ್ಟಣ್ಣನವರ್ ಬೇರೆ ಕಾರ್ನಲ್ಲಿ ತೆರಳ್ತಾರೆ. ಅಥವಾ ಸಮೀರ್ ಎಂ ಡಿ ಇತ ಜಯಂತ್, ದೂರುದಾರ ಜಯಂತ್ ಟಿ ವಿಚಾರಣೆ ನಡೆಸಿದ್ದಾರೆ ಎಸ್ಐಟಿ. ಬೆಳ್ತಂಗಡಿಯ ಎಸ್ಐಟಿ ಕಚೇರಿಯಲ್ಲಿ ಜಯಂತ್ ವಿಚಾರಣೆ ಕೂಡ ನಡೀತಾ ಇರುವಂಥದ್ದು. ತಡರಾತ್ರಿವರೆಗೂ ಕೂಡ ಜಯಂತ್ ಟಿ ವಿಚಾರಣೆಯನ್ನ ನಡೆಸಿದೆ ಎಸ್ಐಟಿ ಟೀಮ್. ಇಂದು ಕೂಡ ಮುಂದುವರಿಯುವ ಜಯಂತ್ ವಿಚಾರಣೆ.
ಬಾಲಕಿ ಶವವನ್ನ ಹೂತಿಟ್ಟಿದ್ದು ನೋಡಿದ್ದೆ ಅಂತ ಹೇಳ್ಬಿಟ್ಟು ಹೇಳಿಕೆಯನ್ನ ಕೊಟ್ಟಿದ್ದ ಜಯಂತ್ ಗಂಭೀರ ಆರೋಪ ಸಂಬಂಧ ಮಾಹಿತಿ ಕೇಳ್ತಾ ಇದ್ದಾರೆ ಎಸ್ಐಟಿ. ಆತ ಸಮೀರ್ ಎಂಡಿ ಈತ ಜಯಂತ್ ವಿಚಾರಣೆ ಕೂಡ ನಡೀತಾ ಇದೆ. ದೂರುದಾರ ಜಯಂತ್ ಶವವನ್ನ ಹೂತಿಟ್ಟಿದ್ದನ್ನ ನಾನು ನೋಡಿದ್ದೀನಿ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ಆ ವಿಚಾರವಾಗಿ ಷಡ್ಯಂತ್ರ, ದುಡ್ಡು ಕೊಟ್ಟು ಸುಳ್ಳು ಹೇಳಿಸ್ತಾ ಇದ್ದಾರೆ, ನೂರಾರು ಆರೋಪಗಳು ಕೇಳಿ ಬರ್ತಾ ಇತ್ತು. ಸೊ ಇದೀಗ ಆತನನ್ನು ಕೂಡ ಎಸ್ಐಟಿ ಬಹಳ ಗಂಭೀರವಾಗಿ ವಿಚಾರಣೆಯನ್ನ ನಡೆಸ್ತಾ ಇದೆ. ತಡರಾತ್ರಿಯವರೆಗೂ ಕೂಡ ವಿಚಾರಣೆ ನಡೆದಿದೆ. ಬಾಲಕಿ ಶವವನ್ನ ಹೂತಿಟ್ಟಿದ್ದನ್ನ ನೋಡಿದ್ದೆ ಅಂತ ಹೇಳಿದ ಜಯಂತ್ ವಿಚಾರಣೆ ನಡೆದಿರುವಂಥದ್ದು. ಗಂಭೀರ ಆರೋಪ ಕೇಳಿದ ಸಂಬಂಧ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ ಎಸ್ಐಟಿ ಟೀಮ್. ನಿನ್ನೆ ತಡರಾತ್ರಿವರೆಗೂ ಕೂಡ ವಿಚಾರಣೆಯನ್ನ ನಡೆಸಿರುವಂಥದ್ದು. ಸೊ ಇದೀಗ ಮತ್ತೆ ಇಂದು ಕೂಡ ವಿಚಾರಣೆಯನ್ನ ನಡೆಸುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಒಂದ್ ಕಡೆ ಸಮೀರ್ ಮನೆಯನ್ನ ತಲಾಶ್ ಮಾಡಿದ್ದಾರೆ, ಬೆಂಗಳೂರಿನ ಬನ್ನೇರುಘಟ್ಟದಲ್ಲಿ ಇರುವಂತಹ ಮನೆಯನ್ನ. ಇನ್ನೊಂದು ಕಡೆ ಟಿ ಜಯಂತ್ ತಾನು ಶವನ್ನ ಹೂಟಿ ಹೂತಿಟ್ಟಿದ್ದನ್ನ ನೋಡಿದ್ದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಂತಹ ಜಯಂತ್. ಸೊ ಇವರ ವಿಚಾರಣೆ ಕೂಡ ನಿನ್ನೆ ಮಧ್ಯರಾತ್ರಿವರೆಗೂ ಕೂಡ ನಡೆದಿದೆ. ಇವತ್ತು ಕೂಡ ವಿಚಾರಣೆ ಮುಂದುವರಿಸುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇಬ್ಬರಿಗೂ ಕೂಡ ಎಸ್ಐಟಿ ಶಾಕ್ ನೀಡಿರುವಂತದ್ದು. ಅತ್ತ ಸಮೀರ್, ಇತ್ತ ಜಯಂತ್ ಟಿ. ಧರ್ಮಸ್ಥಳ ಬಗ್ಗೆ ಅಪಪ್ರಚಾರ ಖಂಡಿಸಿ ಜಾಗೃತಿ ಸಮಾವೇಶ ನಡೆಸಲಾಗ್ತಾ ಇದೆ. ಧರ್ಮಸ್ಥಳದಲ್ಲಿ ಇಂದು ಬೃಹತ್ ಧರ್ಮ ಜಾಗೃತಿ ಸಮಾವೇಶ ಹಮ್ಮಿಕೊಂಡಿರುವಂತದ್ದು. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಧರ್ಮ ಜಾಗೃತಿ ಸಮಾವೇಶದಲ್ಲಿ ದಕ್ಷಿಣ ಕನ್ನಡ, ಉಡುಪಿ, ಕೇರಳದ ಕಾಸರಗೋಡು ಜಿಲ್ಲೆಯ ದೇವಸ್ಥಾನದ ಪ್ರಮುಖರು, ವಿವಿಧ ಸಂಘಟನೆಗಳ ಪ್ರಮುಖರು ಭಾಗಿಯಾಗುವಂತಹ ಸಾಧ್ಯತೆಗಳಿದೆ. ಧರ್ಮ ಸಂರಕ್ಷಣಾ ಸಮಿತಿಯಿಂದ ಜಾಗೃತಿ ಸಮಾವೇಶ ಆಯೋಜನೆ ಕೂಡ ಮಾಡಲಾಗ್ತಾ ಇರುವಂತದ್ದು. ಧರ್ಮಸ್ಥಳದ ಅಮೃತವರ್ಷಿಣಿ ಸಭಾಭವನದಲ್ಲಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಧರ್ಮಸ್ಥಳದ ಅಮೃತವರ್ಷಿಣಿ ಸಭಾಭವನದಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನ ಖಂಡಿಸಿ ಇದೀಗ ಜಾಗೃತಿ ಸಮಾವೇಶವನ್ನು ಹಮ್ಮಿಕೊಳ್ಳೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇರುವಂತದ್ದು. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ. ಸೊ ಅಪಪ್ರಚಾರದ ವಿಚಾರವಾಗಿ ಇದೀಗ ಜಾಗೃತಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಮತಗಳ್ಳತನ ಆರೋಪದ ಬೆನ್ನಲ್ಲೇ ಅತಿ ದೊಡ್ಡ ಬೆಳವಣಿಗೆ ನಡೆದಿರುವಂತದ್ದು. ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ballot paper ಬಳಕೆ ಆಗಿರುವಂತಹ ವಿಚಾರ. ಇನ್ನು ಇವಿಎಂ ಬದಲು ballot paper ಮೂಲಕ ಚುನಾವಣೆ ಮಾಡಲಾಗಿತ್ತಾ? ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ballot paper ಮೂಲಕ ಚುನಾವಣೆ ಅನುಮೋದನೆಗೆ ಒಪ್ಪಿಗೆಯನ್ನ ಸೂಚಿಸಲಾಗುತ್ತಾ? ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಮಾತ್ರ ballot paper ballot paper ಮೂಲಕ ಚುನಾವಣೆ ನಡೆಸುವುದಕ್ಕೆ ಶಿಫಾರಸು. ಅಗತ್ಯ ಕಾನೂನು ತಿದ್ದುಪಡಿಗೆ ಸಚಿವ ಸಂಪುಟ ಶಿಫಾರಸನ್ನ ಮಾಡೋದಕ್ಕೆ ಪ್ಲಾನ್ ಮಾಡಿರುವಂಥದ್ದು. ರಾಜ್ಯ ಚುನಾವಣಾ ಆಯೋಗಕ್ಕೆ ಇದೀಗ ಶಿಫಾರಸನ್ನ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ.
ಸೊ ಅಗತ್ಯ ಕಾನೂನು ತಿದ್ದುಪಡಿಗೆ ಇದೀಗ ನಿರ್ಧಾರ ಮಾಡಿರುವಂಥದ್ದು ಸಚಿವ ಸಂಪುಟ ಶಿಫಾರಸು. ಮತಗಳ ಮತಗಳ್ಳತನ ಆರೋಪದ ಬೆನ್ನಲ್ಲೇ ಇದೀಗ ಈ ರೀತಿಯಾದಂತಹ ಬೆಳವಣಿಗೆ ಆಗಿರುವಂಥದ್ದು. ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ballot paper ಬಳಕೆ ಮಾಡೋದಕ್ಕೆ ನಿರ್ಧರಿಸಿರುವಂಥದ್ದು. ಇವಿಎಂ ಬದಲು ಇದೀಗ ballot paper ಮೂಲಕ ಚುನಾವಣೆ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ, ಪ್ಲಾನಿಂಗ್ ಮಾಡಲಾಗಿದೆ. ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ಮತಗಳ್ಳತನ ಆರೋಪದ ಬೆನ್ನಲ್ಲೇ ಆಗಿರುವಂತಹ ಬೆಳವಣಿಗೆ, ಯಾವುದೇ ರೀತಿಯಾದಂತಹ ತೊಂದರೆಗಳು ಆಗಬಾರ್ದು, ಇರಿಸು ಮುರಿಸು ಆಗಬಾರ್ದು, ಮತ್ತೆ ನಂಬಿಕೆ ಹೋಗಬಾರ್ದು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಮತಗಳ್ಳತನ ಆರೋಪದ ಬೆನ್ನಲ್ಲೇ ತೆಗೆದುಕೊಂಡಿರುವಂತಹ ಒಂದು ನಿರ್ಣಯ. ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಇವಿಎಂ ಬದಲು ballot paper ಮೂಲಕ ಚುನಾವಣೆ ಮಾಡೋದಕ್ಕೆ ಪ್ಲಾನಿಂಗ್ ಮಾಡಲಾಗ್ತಾ ಇದೆ. ಸೊ ಮತಗಳ್ಳತನ ಅನ್ನುವಂಥದ್ದು ಕೂಗು ಸಾಕಷ್ಟು ಏನು ರೀಸೆಂಟ್ ಆಗಿ ಎಲೆಕ್ಷನ್ ಆಯಿತು, ಆ ಸಂದರ್ಭದಲ್ಲೂ ಕೂಡ ಕೇಳಿಬಂತು. ಸೊ ಆಗ ಏನಾಗುತ್ತೆ ಅಂತಂದ್ರೆ ವೋಟಿಂಗ್ ಮಾಡೋದಕ್ಕೂ ಕೂಡ ಆಸಕ್ತಿ ಕಳ್ಕೊಳ್ತಾರೆ ಎಷ್ಟೋ ಜನ. ಸೊ ಮತಗಳ್ಳತನ ಆಗಿರೋದು ಏನಕ್ಕೆ ಮತ್ ನಾವು ವೋಟ್ ಹಾಕಬೇಕು ಅಂತ ಹೇಳ್ಬಿಟ್ಟು. ಸೊ ಇದರ ಬೆನ್ನಲ್ಲೇ ಇದೀಗ ಇ ವಿ ಎಂ ಬದಲು ಯಾವುದೇ ತೊಂದರೆಗಳು ಆಗಬಾರ್ದು ಅಂತ ballot paper ಚುನಾವಣೆ ನಡೆಸೋದಕ್ಕೆ ಸಂಪುಟ ನಿರ್ಣಯ ಮಾಡಿರುವಂಥದ್ದು. ಮುಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಕ್ಲೀನ್ ಚಿಟ್ ಕೊಡಲಾಗಿದೆ. ಇನ್ನು ಪಿಎಂ ದೇಸಾಯಿ ಆಯೋಗದ ವರದಿಗೆ ಸಂಪುಟ ಒಪ್ಪಿಗೆ ಸೂಚಿಸಿರುವಂಥದ್ದು. ಸಂಪುಟ ಸಭೆಯ ಬಳಿಕ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಡಾ ಪ್ರಕರಣದಲ್ಲಿ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಶಿಫಾರಸನ್ನ ಮಾಡಲಾಗಿದೆ. ಪ್ರಕರಣದ ತನಿಖೆ ಪಿಎಂ ದೇಸಾಯಿ ಆಯೋಗವನ್ನ ಆಯೋಗವನ್ನ ರಚಿಸಿದ್ವಿ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಪಿಎಂ ದೇಸಾಯಿ ಆಯೋಗದ ವರದಿಗೆ ಸಂಪುಟ ಒಪ್ಪಿಗೆಯನ್ನ ಸೂಚಿಸಿರುವಂಥದ್ದು. ಸಂಪುಟ ಸಭೆ ಬಳಿಕ ಇದೀಗ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಡಾ ಪ್ರಕರಣದಲ್ಲಿ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಶಿಫಾರಸನ್ನ ಕೊಟ್ಟಿರುವಂಥದ್ದು. ಇನ್ನು ಪ್ರಕರಣದ ತನಿಖೆಗೆ ಪಿಎಂ ದೇಸಾಯಿ ಆಯೋಗವನ್ನ ರಚಿಸಿದ್ವಿ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಆಯೋಗ ಶಿಫಾರಸನ್ನ ಮಾಡಿದೆ. ವರದಿಯಲ್ಲಿ ಸಿಎಂ ಹಾಗೂ ಕುಟುಂಬದ ಮೇಲೆ ಆರೋಪ ಇಲ್ಲ, ಯಾವುದೇ ಆರೋಪ ಇಲ್ಲ ಅಂತ ವರದಿಯಲ್ಲಿ ಉಲ್ಲೇಖ ಕೂಡ ಮಾಡಲಾಗಿದೆ. ಇನ್ನು ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಆಯೋಗ ಶಿಫಾರಸನ್ನ ಮಾಡಿರುವಂಥದ್ದು. ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಶಿಫಾರಸನ್ನ ಮಾಡೋದಕ್ಕೆ ಇದೀಗ ಸಂಪುಟ ಕೂಡ ಒಪ್ಪಿಗೆಯನ್ನ ಸೂಚಿಸಿದೆ. ಎಸ್, ಇದೀಗ ಒಂದಷ್ಟು ಆರೋಪಗಳಿತ್ತು ಸಿದ್ದರಾಮಯ್ಯ ಮೇಲೆ, ಅದೆಲ್ಲವಕ್ಕೂ ಕೂಡ ಕ್ಲೀನ್ ಚಿಟ್ ಅನ್ನ ವಿಧಿಸಲಾಗಿದೆ. ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಶಿಫಾರಸನ್ನ ಮಾಡಲಾಗಿರುವಂಥದ್ದು. ಪ್ರಕರಣದ ಕಂಪ್ಲೀಟ್ ತನಿಖೆಯ ಬಗ್ಗೆ ಪಿಎಂ ದೇಸಾಯಿ ಒಂದು ಆಯೋಗವನ್ನ ರಚಿಸಿದ್ವಿ ಕೂಡ. ವರದಿಯಲ್ಲಿ ಸಿಎಂ ಹಾಗೂ ಕುಟುಂಬದ ಮೇಲೆ ಯಾವುದೇ ರೀತಿಯಾದಂತಹ ಆರೋಪ ಇಲ್ಲ. ಸೊ ಯಾವುದೇ ರೀತಿಯಾದಂತಹ ಆರೋಪ ವರದಿಯಲ್ಲೂ ಕೂಡ ಉಲ್ಲೇಖಿಸಿದ್ದಾರೆ. ಸೊ ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಆಯೋಗ ಇದೀಗ ಶಿಫಾರಸನ್ನ ಮಾಡಿರುವಂಥದ್ದು. Because ಸುಖ ಸುಮ್ಮನೆ ಆರೋಪವನ್ನ ಮಾಡಿದಂತಹ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸುವಂತೆ ಶಿಫಾರಸನ್ನ ಮಾಡೋದಕ್ಕೆ ಸಂಪುಟ ಒಪ್ಪಿಗೆಯನ್ನು ಕೂಡ ಸೂಚಿಸಿದೆ ಅನ್ನುವಂತಹ ಮಾಹಿತಿ ಇದೆ.
ಉಪಸಭಾಪತಿ ಕ್ಷೇತ್ರದಲ್ಲೇ ಸಂಪೂರ್ಣ ಹದಗೆಟ್ಟಂತಹ ರಸ್ತೆಗಳು. ಶಾಸಕ ರುದ್ರಪ್ಪ ಲಮಾಣಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮರೀಚಿಕೆ ಆಗಿದೆ. ಸವಣೂರು ರೈಲ್ವೆ ನಿಲ್ದಾಣಕ್ಕೆ ಹೋಗುವಂತಹ ರಸ್ತೆ ಅಧೋಗತಿಯಾಗಿದೆ. ಗುಂಡಿಗಳು, ಕೆಸರಿನಿಂದ ತುಂಬಿ ಹೋಗಿರುವ ರೋಡ್ಗಳು. ಹಾವೇರಿಯ ಸವಣೂರು ರೈಲ್ವೆ ನಿಲ್ದಾಣ ಸಂಪರ್ಕಿಸುವಂತಹ ರಸ್ತೆ ಇದಾಗಿದ್ದು ಸಂಪೂರ್ಣ ಹದಗೆಟ್ಟು ಹೋಗಿದೆ. ಶಾಸಕ ರುದ್ರಪ್ಪ ಲಮಾಣಿ ಕ್ಷೇತ್ರದ ಅಭಿವೃದ್ಧಿ ಮರೀಚಿಕೆ ಆಗೋಯ್ತಾ ಅಂತ ಹೇಳ್ಬಿಟ್ಟು ಸವಣೂರು ರೈಲ್ವೆ ನಿಲ್ದಾಣಕ್ಕೆ ಹೋಗುವಂತಹ ರಸ್ತೆ ಅಧೋಗತಿ, ಗುಂಡಿಗಳು, ಕೆಸರಿಂದ ತುಂಬಿ ಹೋಗಿರುವಂತಹ ರೋಡ್ಗಳೇ ಇರುವಂಥದ್ದು. ಅಲ್ಲಿ ಹಾವೇರಿಯ ಸವಣೂರು ರೈಲ್ವೆ ನಿಲ್ದಾಣ ಸಂಪರ್ಕಿಸುವಂತಹ ರಸ್ತೆ ಕಂಪ್ಲೀಟ್ ಆಗಿ ಹದಗೆಟ್ಟು ಹೋಗಿದೆ. ಮಳೆ ಬಂತು ಅಂತ ಅಂದ್ರೆ ಆ ಏನು ಡಾಂಬರೀಕರಣ ಮಾಡಿರುವಂತಹ ರೋಡ್ಗಳು, ರಸ್ತೆಗಳು, ಎಷ್ಟು ಕಳಪೆ ಕಾಮಗಾರಿ ಇದೆ ಎಲ್ಲವೂ ಕೂಡ ಬಟಾಬೈಲ ಆಗತ್ತೆ. ಗುಂಡಿ ಯಾವುದು, ರೋಡ್ ಯಾವುದು, ನೀರೆಲ್ಲಿದೆ ಒಂದು ಕೂಡ ಗೊತ್ತಾಗೋದಿಲ್ಲ. ಸೊ ಅದರಿಂದ ಎಷ್ಟೆಲ್ಲ ಅವಾಂತರಗಳಾಗತ್ತೆ, ಎಷ್ಟರ ಜೀವಕ್ಕೆ ಹಾನಿಯಾಗತ್ತೆ ನೋಡಿದ್ದೀವಿ. ಸೊ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿದೆ ರೋಡ್ ಅಂತ ಹೇಳ್ಬಿಟ್ಟು. ಸವಣೂರು ರೈಲ್ವೆ ನಿಲ್ದಾಣಕ್ಕೆ ಹೋಗುವಂತಹ ರಸ್ತೆ ಇದು. ಸೊ ರೈಲ್ವೆ ನಿಲ್ದಾಣಕ್ಕೆ ಹೋಗುವಂತಹ ರಸ್ತೆ ಅಂದ್ರೆ ಎಷ್ಟು ಅಚ್ಚುಕಟ್ಟಾಗಿರ್ಬೇಕು. ಸೊ ಆ ಆದ್ರೂ ಕೂಡ ನೋಡಿ ಯಾವುದೇ ರೀತಿಯಾದಂತಹ ಒಂದು ಕ್ರಮವನ್ನ ತೆಗೆದುಕೊಂಡು ಸರಿ ಮಾಡಿಸೋದಾಗ್ಲಿ ಯಾವುದು ಕೂಡ ಇಲ್ಲ. ಹಲವು ಬಾರಿ ದೂರು ನೀಡಿದ್ರೂ ಕೂಡ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರಂತೆ. ರಸ್ತೆ ಸರಿಪಡಿಸುವಂತೆ ಶಾಸಕ ರುದ್ರಪ್ಪ ಲಮಾಣಿಗೆ ಒತ್ತಾಯಿಸಿದ್ರು ಕೂಡ ಏನು ಯೂಸ್ ಆಗಿಲ್ಲ. ಉಪಸಭಾಪತಿ ಕ್ಷೇತ್ರದಲ್ಲೇ ಸಂಪೂರ್ಣ ಹದಗೆಟ್ಟಿರುವಂತಹ ರಸ್ತೆಯನ್ನ ನೀವು ನೋಡ್ತಾ ಇದ್ದೀರಾ.
ಸವಣೂರು ರೈಲ್ವೆ ಸ್ಟೇಷನ್ನಿಂದ ಸವಣೂರಿಗೆ ಹೋಗುವ ಹಾದಿಯಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಇದೇ ಥರ ರೋಡಲ್ಲಿ ರೋಡು ಗುಂಡಿ ಬಿದ್ದು ಹಳ್ಳ ಬಿದ್ದು ಮೊನ್ನೆ ದಿವಸ ಆಸ್ಪತ್ರೆಗೆ ಅಂತೇಳಿ ಡೆಲಿವರಿ ಪೇಷಂಟ್ ತೊಗೊಂಡು ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ತುಂಬ ತೊಂದರೆ ಆಯಿತು. ಆದ ಕಾರಣ ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಆದಂಥ ಶ್ರೀ ರುದ್ರಪ್ಪ ಲಮಾಣಿಯವರು ನಮ್ಮ ನಮಗೆ ಮೂರು ಎರಡು ಸಾರಿ ಈ ಕ್ಷೇತ್ರಕ್ಕೆ ಆರಿಸಿ ಬಂದು, ಆದರೆ ಹಿಂದಿನ ಬಾರಿ ಬಂದಂಥ ನೆಹರು ಓಲೇಕರ್ ಸಾಹೇಬ್ರವರು ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ ಈ ರಸ್ತೆ ಬಗ್ಗೆ. ಈಗ ಮಾನ್ಯ ರುದ್ರಪ್ಪ ಲಮಾಣಿ ಆದಂಥ ಎಮ್ ಎಲ್ ಎ ಸಾಹೇಬರು ಅತಿ ಬೇಗನೆ ಈ ರೋಡನ್ನು ಸುಧಾರಿಸ್ಕೊಡ್ಬೇಕು, ಇದು ಬಗೆಹರಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ. ಸವಣೂರು ರೈಲ್ವೆ ಸ್ಟೇಷನ್ನಿಂದ ಸವಣೂರಿಗೆ ಹೋಗುವ ಹಾದಿಯಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಇದೇ ಥರ ರೋಡಲ್ಲಿ ರೋಡು ಗುಂಡಿ ಬಿದ್ದು ಹಳ್ಳ ಬಿದ್ದು ಮೊನ್ನೆ ದಿವಸ ಆಸ್ಪತ್ರೆಗೆ ಅಂತೇಳಿ ಡೆಲಿವರಿ ಪೇಷಂಟ್ ತೊಗೊಂಡು ಹೋಗ್ತಾ ಇದ್ವಿ.
ಇವಾಗ ಹೆಚ್ಚಿನ ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ವೀರೇಶ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವೀರೇಶ್, ರಸ್ತೆಯನ್ನ ನೋಡಿದ್ರೆ ನಿಜಕ್ಕೂ ಅದು ರೈಲ್ವೆ ಸ್ಟೇಷನ್ಗೆ ಹೋಗುವಂತಹ ರಸ್ತೆ ಉಪಸಭಾಪತಿ ಕ್ಷೇತ್ರದಲ್ಲೇ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಇನ್ನು ಬೇರೆ ಕಡೆ ಎಲ್ಲ ಇನ್ನು ಹೇಗಿರ್ಬೇಕು? ಆ ಮತ್ತೆ ಹೇಳಿದ್ರು ಕೂಡ ಲಮಾಣಿ ಅವರಿಗೆ ವಿಚಾರ ತಲುಪಿಸಿದ್ರು ಕೂಡ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರಂತೆ. ಸೊ ಯಾರು ಬಂದು ನೋಡ್ಬೇಕು, ಯಾರು ಇದನ್ನೆಲ್ಲ ಸರಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಏನ್ ಹೇಳ್ತಾರೆ ಇದ್ರ ಬಗ್ಗೆ ಅವರು?
ಆ, ರೋಜಾ, ಏನು ಅಂತಂದ್ರೆ ಆ ಉಪಸಭಾಪತಿಯವರ ಕ್ಷೇತ್ರದಲ್ಲೇ ಇಂಥ ಒಂದು ರಸ್ತೆಗಳು ಇದೆ ಎಂದರೆ ಆ ಜನರಿಗೆ ನಿಜಕ್ಕೂ ಒಂದು ಅಚ್ಚರಿಯನ್ನುಂಟು ಮಾಡುತ್ತೆ. ಯಾಕಂತಂದ್ರೆ ಆ ವಿಧಾನಸೌಧದಲ್ಲೇ ಇದ್ದುಕೊಂಡು ಏನು ಹೆಚ್ಚು ಕಾರ್ಯನಿರ್ವಹಿಸತಕ್ಕಂಥ ಉಪ ಸಭಾಪತಿಗಳ ಒಂದು ಆ ಒಂದು ಕ್ಷೇತ್ರದಲ್ಲಿ ಈ ರೀತಿ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಅದೇನು ಕಳೆದ ಎರಡ್ ಮೂರು ವರ್ಷದಿಂದ ಹಾಳಾದಂತ ರಸ್ತೆ ಅಲ್ಲ, ಸುಮಾರು ಇಪ್ಪತ್ತು ವರ್ಷದಿಂದ ಇದೇ ರಸ್ತೆ ಹೀಗೆ ಹಾಳಾಗಿದೆ. ಮಳೆಗಾಲ ಬಂತು ಅಂದ್ರೆ ಸಾಕು, ಆ ಸಾಕಷ್ಟು ಇನ್ನು ತೆಗ್ಗು ಗುಂಡಿಗಳಲ್ಲಿ ನೀರು ನಿಂತು ಆ ರಸ್ತೆ ಯಾವುದು ಅಥವಾ ತೆಗ್ಗು ಎಲ್ಲಿದೆ ಅನ್ನೋದು ಕೂಡ ಕಾಣ್ತಾ ಇಲ್ಲ. ಹಾಗಾಗಿ ಸಾಕಷ್ಟು ವಾಹನ ಸವಾರರು ಈ ಒಂದು ರಸ್ತೆಯಲ್ಲಿ ಹೋಗುವಾಗ ಅಪಘಾತಕ್ಕೂ ಈಡಾಗಿದ್ದು ಉದಾಹರಣೆಗಳು ಇವೆ. ಸಾರ್ವಜನಿಕರು ಕೂಡ ಸಾಕಷ್ಟು ಬಾರಿ ಮನವಿ ಮಾಡಿದ್ದಾರೆ, ಈ ರಸ್ತೆಯನ್ನ ಸರಿಪಡಿಸಿ ಆ ನಮಗೆ ಅನುಕೂಲ ಮಾಡಿಕೊಡಿ ಅಂತಂದು ಹಲವಾರು ಬಾರಿ ಮನವಿ ಸಲ್ಲಿಸಿದ್ರು ಕೂಡ ಯಾವುದೇ ರೀತಿಯಾದಂತ ಆ ಮನವಿಗೆ ಉಪಸಭಾಪತಿಗಳು ಸ್ಪಂದಿಸಿಲ್ಲ. ಯಾಕಂದ್ರೆ ಈ ಉಪಸಭಾಪತಿಗಳಾಗಿ ಅವರ ಒಂದು ರಸ್ತೆಗಳನ್ನ ನೀಟಾಗಿಡಬೇಕು, ಅಂದ್ರೆ ಉಳಿದ ಶಾಸಕರಿಗೆ ಅವರು ಮಾದರಿ ಆಗ್ಬೇಕು ಹೊರತು ಈ ರೀತಿ ವರ್ತನೆ ಮಾಡೋದು ಸರಿಯಲ್ಲ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಉದ್ಭವ ಆಗುತ್ತೆ. ಜೊತೆಗೆ ಈಗಾಗ್ಲೇ ಸಾಕಷ್ಟು ಆ ರೀತಿಯಲ್ಲಿ ಇದೇ ರೀತಿಯಾದ ರಸ್ತೆಗಳು ಕೂಡ ಹಾಳಾಗಿವೆ. ಅವುಗಳನ್ನ ಯಾವುದೇ ರೀತಿಯಾಗಿ ರಿಪೇರಿ ಮಾಡೋದಕ್ಕೂ ಕೂಡ ಮುಂದಾಗಿಲ್ಲ. ಹಾಗಾಗಿ ಆ ವಾಹನ ಸವಾರರು ಅನಿವಾರ್ಯವಾಗಿ ಇದೇ ರಸ್ತೆಯಲ್ಲಿ ಓಡಾಡುವ ಪರಿಸ್ಥಿತಿ ಎದುರಾಗಿದೆ.
Okay, all right, thank you Veeresh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ವಾಹನಗಳ ಅಪಘಾತಕ್ಕೆ ಕಾರಣವಾಗ್ತಿದೆ ಡಿವೈಡರ್ಗಳು. ಡಿವೈಡರ್ಗೆ ಇನ್ನು ರೇಡಿಯಂ ರಿಫ್ಲೆಕ್ಟರ್ ಅಳವಡಿಸದೆ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. ರಾತ್ರಿ ಸಂದರ್ಭದಲ್ಲಿ ಡಿವೈಡರ್ ಕಾಣದೆ ವಾಹನ ಸವಾರರು ಪರದಾಟವನ್ನ ಪಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ಗಾಂಧಿ ಚೌಕದ ಡಿವೈಡರ್. ಸೊ ಇಲ್ಲಿ ಯಾವುದೇ ರೀತಿಯಾದಂತಹ ಇಲ್ಲಿ ಯಾವುದೇ ರೀತಿಯಾದಂತಹ ರಿಫ್ಲೆಕ್ಟರ್ನ ಅಳವಡಿಕೆ ಮಾಡಿಲ್ಲ. ಸೊ ಅಳವಡಿಸದೆ ನಿರ್ಲಕ್ಷ್ಯವನ್ನ ವಹಿಸಿರುವುದು ಸಾಕಷ್ಟು ತೊಂದರೆ ಆಗ್ತಾ ಇದೆ ರಾತ್ರಿ ಸಂದರ್ಭದಲ್ಲಿ ವಾಹನ ಸವಾರರಿಗೆ. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ಗಾಂಧಿ ಚೌಕದ ಡಿವೈಡರ್ ರಿಫ್ಲೆಕ್ಟರ್ ಅಳವಡಿಸುವಂತೆ ಅನೇಕ ಬಾರಿ ಹೇಳಿದ್ರೂ ಕೂಡ ನೋ ಯೂಸ್. ರಿಫ್ಲೆಕ್ಟರ್ ಇಲ್ಲದೆ ಸರಣಿ ಅಪಘಾತಗಳು ಸಂಭವಿಸ್ತಾ ಇದೆ. ರಿಫ್ಲೆಕ್ಟರ್ ಅಳವಡಿಸುವಂತೆ ಅನೇಕ ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ ಕೂಡ. ರಿಫ್ಲೆಕ್ಟರ್ ಅಂಟಿಸಿ ಸವಾರರ ಪ್ರಾಣವನ್ನ ಉಳಿಸಿ ಅಂತ ಹೇಳ್ತಿದ್ದಾರೆ ಸ್ಥಳೀಯರು. ಸ್ಥಳೀಯರ ಮನವಿಗೆ ಕ್ಯಾರೆ ಅಂತ ಇಲ್ಲ. ಸ್ಥಳೀಯ ಆಡಳಿತ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇದೀಗ ಸಾರ್ವಜನಿಕರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಆ ಡಿವೈಡರ್ ಎಷ್ಟು ಚಿಕ್ಕದಾಗಿದೆ, ಕಾಣಿಸೋದು ಇಲ್ಲ ರಾತ್ರಿ ಸಂದರ್ಭದಲ್ಲಿ. ಸೊ ರಿಫ್ಲೆಕ್ಟರ್ ಹಾಕಿದ್ರೆ ಎಷ್ಟೋ ನಡೆಯುವಂತಹ ಅಪಘಾತಗಳು ತಪ್ಪತ್ತೆ. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ಗಾಂಧಿ ಚೌಕದ ಡಿವೈಡರ್ನ ನೀವು ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ರಾತ್ರಿ ಸಂದರ್ಭದಲ್ಲಿ ಇದು ಕಾಣಿಸೋದು ಇಲ್ಲ, ಹಗಲೊತ್ತೇ ಕಾಣೋದಿಲ್ಲ ಹಾಗಿದೆ ಅದು ಡಿವೈಡರ್. ಇನ್ನು ರಾತ್ರಿ ವೇಳೆ ಹೇಗೆ ಕಾಣಿಸ್ಬೇಕು? ಸುದ್ದಿ ಮುಂದುವರೆಯುತ್ತೆ ಒಂದು ಚಿಕ್ಕ ವಿರಾಮದ ಬಳಿಕ.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ. ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ ಪಡೆಯಿರಿ ಪರಿಹಾರ ಫಲ. ಸಮೃದ್ಧಿಯ ಜೀವನಕ್ಕೆ ಜಾತಕವೇ ಸೂತ್ರ. ಬೃಹತ್ ಜಾತಕಂ.
ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಇಪ್ಪತ್ತೇಳಕ್ಕೆ.
ಸೆಪ್ಟೆಂಬರ್ ಏಳಕ್ಕೆ ರಕ್ತ ಚಂದ್ರಗ್ರಹಣ. ಗ್ರಹಣದ ಮುನ್ನವೇ ಶುರುವಾಯಿತು ಜಲಾರ್ಭಟ. ಯಮುನೆಯ ಆರ್ಭಟಕ್ಕೆ ಮುಳುಗೇ ಹೋಯ್ತು ದೆಹಲಿ. ಪ್ರವಾಹಕ್ಕೆ ಉತ್ತರ ತತ್ತರ. ಜಲಪ್ರಳಯಕ್ಕೆ ಮುನ್ನುಡಿ ಬರೀತಾ ಚಂದ್ರಗ್ರಹಣ. ಮುಂದೆ ಕಾದಿದ್ಯಾ ಗಂಡಾಂತರ. ಪ್ರಳಯ ಗ್ರಹಣ ವೀಕ್ಷಿಸಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
Welcome back. Bengaluru ನಗರದಲ್ಲಿ ಕಾಣೆಯಾಗ್ತಾ ಇದೆ ಹಾಪ್ಕಾಮ್ಸ್ಗಳು. ನಗರದಲ್ಲಿ ಮುನ್ನೂರ ಹದಿನಾರು ಇದ್ದಂತಹ ಹಾಪ್ಕಾಮ್ಸ್ಗಳ ಅಂಗಡಿಗಳು ಇನ್ನೂರಕ್ಕೆ ಇಳಿಕೆ ಆಗಿದೆ. ರೈತರ ಅನುಕೂಲಕ್ಕಾಗಿ ತೆರೆಯಲಾಗಿದ್ದಂತಹ ಹಾಪ್ಕಾಮ್ಸ್ಗಳಿದಾಗಿದ್ದು ರಾಜಾಜಿನಗರ, ಮಹಾಲಕ್ಷ್ಮಿ ಲೇಔಟ್, ವಿಜಯನಗರದ ಹಲವು ಕಡೆ ಬ್ರಾಂಚಸ್ಗಳಿತ್ತು. ಬಟ್ ಇದೀಗ ಮುನ್ನೂರ ಹದಿನಾರು ಇದ್ದಂತಹ ಹಾಪ್ಕಾಮ್ಸ್ಗಳು, ರೈತರ ಅನುಕೂಲಕ್ಕಾಗಿ ತೆರೆಯಲಾಗಿದ್ದಂತಹ ಹಾಪ್ಕಾಮ್ಸ್ ಅಂಗಡಿಗಳು ಇಳಿಕೆ ಆಗಿದೆ. ಮುನ್ನೂರ ಹದಿನಾರಿತ್ತು, ಇದೀಗ ಇನ್ನೂರಕ್ಕೆ ಇಳಿಕೆ ಆಗಿರುವಂಥದ್ದು. ಮಹಾಲಕ್ಷ್ಮಿ ಲೇಔಟ್, ರಾಜಾಜಿನಗರ, ವಿಜಯನಗರ್ ನಗರದ ಹಲವು ಕಡೆ ಮಾಯ ಆಗ್ತಾ ಇದೆ ಹಾಪ್ಕಾಮ್ಸ್ ಅಂಗಡಿಗಳು. ಕಡಿಮೆ ದರದಲ್ಲಿ ಹಣ್ಣು ತರಕಾರಿಯನ್ನ ನೀಡ್ತಾ ಇತ್ತು ಹಾಪ್ಕಾಮ್ಸ್. ತೋಟಗಾರಿಕೆ ಇಲಾಖೆಯ ನಿರ್ಲಕ್ಷ್ಯದಿಂದ ಹಾಪ್ಕಾಮ್ಸ್ ಕ್ಲೋಸ್ ಆಗ್ತಾ ಇದೆ. ಹಾಪ್ಕಾಮ್ಸ್ ಕ್ಲೋಸ್ ಆಗಿರೋದ್ರಿಂದ ರೈತರು ಗ್ರಾಹಕರಿಗೆ ನಷ್ಟ ಆಗ್ತಾ ಇರುವಂಥದ್ದು. ಅವ್ಯವಸ್ಥೆಯನ್ನ ಸರಿಪಡಿಸುವಂತೆ ತೋಟಗಾರಿಕೆ ಇಲಾಖೆಗೆ ಮನವಿ ಕೂಡ ಮಾಡಲಾಗಿದೆ. ಸೊ ಹಾಪ್ಕಾಮ್ಸ್ ಅಂದ ತಕ್ಷಣ ನಮಗೆ ಆರ್ಗ್ಯಾನಿಕ್ ಅನ್ನುವಂಥದ್ದು ಕಣ್ಮುಂದೆ ಬರುತ್ತೆ. ಸೊ ಒಂದು ಆರ್ಗ್ಯಾನಿಕ್ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು ತಗೋಬೇಕಂತಂದ್ರೆ ಹಾಪ್ಕಾಮ್ಸ್ಗೆ ನಾವು ಹೋಗ್ತಾ ಇದ್ವಿ. ಬಟ್ ತೋಟಗಾರಿಕೆ ಇಲಾಖೆಯ ನಿರ್ಲಕ್ಷ್ಯದಿಂದ ಹಾಪ್ಕಾಮ್ಸ್ ಅಂಗಡಿಗಳು ಮುಚ್ಚುವಂತಹ ಪರಿಸ್ಥಿತಿಗೆ ಬಂದು ನಿಂತಿದೆ. ಹಾಗೆ ಬೆಲೆಯೂ ಕೂಡ ಕೈಗೆಟುಕುವ ದರದಲ್ಲಿ ಸಿಗ್ತಾ ಇತ್ತು ಹಣ್ಣುಗಳು. ಇವಾಗೆಲ್ಲ ಮಾರ್ಟ್ಗಳು ಅಲ್ಲಿಗೆ ಮೊರೆ ಹೋಗ್ತಾ ಇದ್ದಾರೆ ಜನ. ಎಷ್ಟು ಆರ್ಗ್ಯಾನಿಕ್ ಇರುತ್ತೆ ಅದರಲ್ಲಿ ಖಂಡಿತವಾಗಿಯೂ ಗೊತ್ತಿಲ್ಲ. ಬಟ್ ಹಾಪ್ಕಾಮ್ಸ್ ಅಂದ ತಕ್ಷಣ ನಮಗೆ ಆರ್ಗ್ಯಾನಿಕ್ ಫ್ರೂಟ್ಸ್ ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇತ್ತು. ಬಟ್ ಇದೀಗ ಅದು ಮುಚ್ಚುವಂತಹ ಪರಿಸ್ಥಿತಿಗೆ ತಲುಪ ಹೋಗಿದೆ ತೋಟಗಾರಿಕೆ ಇಲಾಖೆಯ ನಿರ್ಲಕ್ಷ್ಯದಿಂದ.
ಲಾಸ್ ಇದೆ ಅಂತ ಹೇಳ್ತಾರಲ್ಲ, ಸರ್ಕಾರಕ್ಕೆ ನಡ್ಸಕ್ ಬರ್ತಾ ಇಲ್ಲ. ಆ ಕರೆಕ್ಟಾಗಿ ಆಫೀಸರ್ಸ್ ಅಲ್ಲಿ ಕೂತ್ಕೊಂಡಿಲ್ಲ, ಸೂಪರ್ವಿಷನ್ ಸರಿಯಾಗಿ ಆಗಿಲ್ಲ, ಅದಕ್ಕೆ ಹಾಪ್ಕಾಮ್ ಕ್ಲೋಸ್ ಆಗಿದೆ. ಹಾಪ್ಕಾಮ್ಸ್ ಕ್ಲೋಸ್ ಮಾಡೋಕ್ಕೆ ಅಲ್ಲಿದ್ದು ಅಡ್ಮಿನಿಸ್ಟ್ರೇಷನು, ಅಲ್ಲಿದ್ದು ಮಾರ್ಕೆಟಿಂಗ್ ಸ್ಟ್ರಾಟಜಿ. ಬಟ್ ಹಾಪ್ಕಾಮ್ಸ್ ಬೇಕೇ ಬೇಕು ಜನರಿಗೆ. ಯಾಕಂದರೆ ಲೋಕಲ್ ಮಾರ್ಕೆಟ್ನಲ್ಲಿ ಯಾವ್ದು ವಸ್ತು ಏನು ನಡೀತಾ ಇದೆ ಅಂತೇಳಿ ನಮಗೊಂದು ಹಾಪ್ಕಾಮ್ಸ್ ಇತ್ತು. ಒಂದು ಐವತ್ತು ರೂಪಾಯಿ ಕೆ ಜಿ ಇವತ್ತು ಟೊಮೆಟೊ ಇದೆ ಅಂದರೆ, ಹಾಪ್ಕಾಮ್ಸ್ನಲ್ಲಿ ಇದೆ ಅಂದರೆ ಇವನು ಐವ ನಲ್ವತ್ತು ರೂಪಾಯಿ ಅಥವಾ ಅರವತ್ತು ರೂಪಾಯಿ ಹೇಳಿದರೆ ನಮ್ಗೆ ಈಸಿ ಆಗ್ತಿತ್ತು. ಅವ್ನು ಎಂಬತ್ತು ರೂಪಾಯಿ ಅಂತ ಹೇಳಿದರೆ ನಾವು ಕಂಟ್ರೋಲ್ ಹೆಂಗೆ, ನಮ್ಗೆ ಹೆಂಗೆ ಅರ್ಥ ಆಗಬೇಕು ಏನಾಗಿದೆ ಅಂತೇಳಿ. There is some government organisation ಇತ್ತು. ಅದು ಈ ಸರ್ಕಾರಿ ವ್ಯವಸ್ಥೆನಲ್ಲಿ administration, it's administration and marketing strategy failure. ಅದರಿಂದ ಸರ್ಕಾರದಲ್ಲಿ ಕೆಲವು ಜನರಿಗೆ ಉದ್ಯೋಗ ಆಗ್ತಿತ್ತು, ರೈಟ್ ಪ್ರೈಸಸ್ ರೈತರಿಗೆ ಸಿಗ್ತಿತ್ತು.
ಮೇಡಮ್, ಇದು ಏನಾಗಿದೆ ಅಂದರೆ ಸುಮಾರು ವರ್ಷದ ಹಿಂದೆ ಒಂದು ರೈತರಿಂದ ನಮಗೆ ಒಂದು ಒಳ್ಳೆ ತರಕಾರಿ ಆಗಲಿ ಒಳ್ಳೆ ಹಣ್ಣುಗಳಾಗಲಿ ನಮಗೆ ಹಾಪ್ಕಾಮ್ಸಲ್ಲಿ ಸಿಗ್ತಾ ಇತ್ತು. ಅದೇನಂದರೆ ಒಂದು ಸ್ಥಳೀಯ ನಿವಾಸಿಗಳಿಗೂ ಒಂದು ಖುಷಿ ಆಗ್ತಾ ಇತ್ತು. ಏನಂದರೆ ಒಂದು ನಮ್ಮ ನಗರದಲ್ಲಿ ಒಂದು ಹಾಪ್ಕಾಮ್ಸಲ್ಲಿ ನಮಗೆ ಶುದ್ಧ ಒಂದು ತರಕಾರಿ ಹಾಗೂ ಹಣ್ಣುಗಳು ಸಿಗ್ತಾ ಇತ್ತು ಅಂತ ಅವ್ರಿಗೂ ಖುಷಿ ಇತ್ತು. ಆದರೆ ಇವತ್ತು ಸುಮಾರು ನಮ್ಮ ರಾಜಾಜಿನಗರದಲ್ಲಿ ಸುಮಾರು ಹಾಪ್ಕಾಮ್ಸ್ಗಳು ಚೆನ್ನಾಗಿ ನಡೀತಾ ಇತ್ತು ವ್ಯಾಪಾರ ಎಲ್ಲ. ಅಂದರೂ ಏನಕ್ಕೆ ಅದನ್ನು ಮುಚ್ಚಿದೆ ಅಂತ ನಮ್ಗೆ ಈಗಲೂ ಗೊತ್ತಿಲ್ಲ. ಅದು ಒಂಥರ ವಿಪರ್ಯಾಸ ಆಗಿದೆ. ಯಾಕಂದರೆ ಇದು ಬಂದ್ಬಿಟ್ಟು ನೇರ ನಮಗೆ ರೈತರಿಂದ ಒಂದು ಜನರಿಗೆ ಒಂದು ಸಿಗ್ತಾ ಇದ್ದಂಥ ಒಂದು ಸಾಮಗ್ರಿಗಳು, ಹಣ್ಣುಗಳಾಗಲಿ ತರಕಾರಿಗಳಾಗಲಿ ಡೈರೆಕ್ಟಾಗಿ ಸಿಗ್ತಾ ಇತ್ತು. ಇಲ್ಲಿ ಯಾವುದು ಮಿಡಲ್ ಮೆನ್ ಇದ್ದಿಲ್ಲ. ಪ್ಲಸ್ ಎಲ್ಲ ತಾಜಾ ಒಂದು ತರಕಾರಿ ಹಾಗೂ ಹಣ್ಣುಗಳು ನಮಗೆ ಸಿಗ್ತಾ ಇತ್ತು. ಆದರೆ ಇವತ್ತು ಮುಚ್ಚಿರೋದು ಒಂದು ನಮಗೆ ಬೇಸರ ಆಗಿದೆ. ದಯವಿಟ್ಟು.
ದಿನೇ ದಿನೇ ಹೆಚ್ಚಾಗ್ತಾ ಇದೆ ಶ್ರೀಗಂಧ ಮರ ಕಳ್ಳತನ ಪ್ರಕರಣ. ಬಾಗಲಕೋಟೆ ಜಿಲ್ಲೆಯ ಅರಣ್ಯ ಇಲಾಖೆ ನಿರ್ಲಕ್ಷ್ಯವನ್ನ ವಹಿಸ್ತಾ ಇರುವಂತದ್ದು. ಕೂಡಲ ಸಂಗಮ ಅರಣ್ಯದಲ್ಲಿ ಬೆಳೆದಿದ್ದಂತಹ ಶ್ರೀಗಂಧ ಮರ ಇದಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಶ್ರೀಗಂಧ ಮರಗಳ ಕಳ್ಳತನವಾಗ್ತಾ ಇರುವಂತದ್ದು. ಇಪ್ಪತ್ತೊಂದು ಪ್ರಕರಣಗಳಲ್ಲಿ ಮೂರ್ ಸಾವಿರದ ಮುನ್ನೂರ ಇಪ್ಪತ್ತು ಕೆಜಿ ಶ್ರೀಗಂಧ ಮರಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಗ್ರಾಮೀಣ ಭಾಗದಲ್ಲಿರುವಂತಹ ಶ್ರೀಗಂಧ ಮರಗಳು, ಕೂಡಲ ಸಂಗಮ ಅರಣ್ಯದಲ್ಲಿ ಬೆಳೆದಿದ್ದಂತಹ ಶ್ರೀಗಂಧ ಮರಗಳು. ಬಾಗಲಕೋಟೆ ಜಿಲ್ಲೆಯಲ್ಲಿ ಅರಣ್ಯ ಇಲಾಖೆ ವಹಿಸ್ತಾ ಇರುವಂತಹ ನಿರ್ಲಕ್ಷ್ಯದಿಂದ ಹೀಗಾಗ್ತಾ ಇರುವಂತದ್ದು ಅನ್ನುವಂತಹದ್ದು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಶ್ರೀಗಂಧ ಮರಗಳ ಕಳ್ಳತನ ಆಗ್ತಾ ಇದೆ. ಇಪ್ಪತ್ತೊಂದು ಪ್ರಕರಣಗಳಲ್ಲಿ ಮೂರ್ ಸಾವಿರದ ಮುನ್ನೂರ ಇಪ್ಪತ್ತು ಕೆಜಿ ಶ್ರೀಗಂಧ ಮರಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ದಿನೇ ದಿನೇ ಹೆಚ್ಚಾಗ್ತಾ ಇದೆ ಶ್ರೀಗಂಧದ ಕಳ್ಳತನ. ಗ್ರಾಮೀಣ ಭಾಗದಲ್ಲಿ ಶ್ರೀಗಂಧ ಮರ ಕಳ್ಳತನ ಹೆಚ್ಚಾಗ್ತಾ ಇರುವಂತದ್ದು ನಿರ್ಲಕ್ಷ್ಯದಿಂದಾಗಿ. ಬಾಗಲಕೋಟೆ ಜಿಲ್ಲೆಯ ಅರಣ್ಯ ಇಲಾಖೆ ವಹಿಸ್ತಾ ಇರುವಂತಹ ನಿರ್ಲಕ್ಷ್ಯದಿಂದಾಗಿ.
ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಅಲ್ಲಿ ನಮ್ಮ ಪೊಲೀಸ್ ಡೇಟಾಬೇಸ್ ಪ್ರಕಾರ ಶ್ರೀಗಂಧ ಮರದ ಕಳ್ತನ ಎರಡು ಪ್ರಕರಣ ದಾಖಲು ಆಗಿದೆ. ಒಂದು ಏಯ್ಟೀನ್ತ್ ಜುಲೈ, ಹದಿನೆಂಟು ಜುಲೈ ಮತ್ತೆ ಒಂದು ಇಪ್ಪತ್ತೆಂಟು ಜುಲೈ ಅಲ್ಲಿ ಆಗಿದೆ. ಒಂದು ಪ್ರಕರಣದಲ್ಲಿ ನಾವು ನಾಲ್ಕು ಜನ ಆರೋಪಿಗೆ ಪತ್ತೆ ಮಾಡಿ ಆ ಪ್ರಾಪರ್ಟಿ ರಿಕವರಿ ಮಾಡಿ ಅವರಿಗೆ ಬಂಧನ ಏನ ಜುಡಿಷಿಯಲ್ ಕಸ್ಟಡಿಯಲ್ಲಿ ಬಂಧನ ಮಾಡಿಸಿದೀವಿ. ಇನ್ನೊಂದು ಪ್ರಕರಣದಲ್ಲಿ ತನಿಖಾ ನಡೀತಾ ಇದೆ.
ಇದರಲ್ಲಿ ನನ್ನ ಹೆಚ್ಚಿನ ನನ್ನ ಜನರಿಗೆ ಕೊಡೋದು ಸಂದೇಶ ಏನಿದೆ, ನಿಮ್ಮಲ್ಲಿ ಇರುವ ಆ ತರ ಏನಾದ್ರು ಶ್ರೀಗಂಧ ಮರ ಇದೆ ಅದರಲ್ಲಿ ಇನ್ ಫೋಕಸ್ ಮಾಡುವ, ಅದ್ರ ಫಸ್ಟ್ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು, ಫಾರೆಸ್ಟ್ ಇಲಾಖೆಗೆ ಕೊಡಬೇಕು, ನಮ್ಮ ಪೊಲೀಸ್ ಇಲಾಖೆಗೆ ಕೊಡಬೇಕು. ನಮ್ಗೆ ಗೊತ್ತಿರತ್ತೆ ಇಲ್ಲಿ ಒಂದಿದೆ, ಅದಕ್ಕೆ ಸೆಕ್ಯೂರಿಟಿ ನಮ್ ನೈಟ್ ಬೀಟ್ ಅಲ್ಲಿ ಹೋದಾಗ ಅಥವಾ ಏನಾದ್ರು ಅಲ್ಲಿ ಹೋದಾಗ ಚೆಕ್ ಮಾಡ್ತಾ ಇರ್ತಾರೆ, ಎಸ್ಪೆಷಲಿ ಓಪನ್ ಏರಿಯಾ ಅಲ್ಲಿ ವಿದೌಟ್ ಬೌಂಡ್ರಿ ವಾಲ್ ಏನಿರುತ್ತೆ ಅದರಲ್ಲಿ. ಇನ್ನೊಂದು ಏನಿದೆ, ಸಾಧ್ಯ ಇದ್ರೆ ಅಲ್ಲಿ C C T V camera ಏನಾದ್ರು ಹಾಕ್ಸಿದ್ರೆ ಸ್ವಲ್ಪ ಪಬ್ಲಿಕ್ ಯಾರು ಬರ್ತಾರೆ ಅವರಿಗೆ ಕೂಡ ಗೊತ್ತಿರತ್ತೆ, ಇದ್ರ ಬಗ್ಗೆ ಅವರು ನಿಗಾ ಇಡ್ತಾ ಇದ್ದಾರೆ. ಅನ್ವಾಚ್ಡ್ ಅನ್ಪ್ರೊಟೆಕ್ಟೆಡ್ ಪ್ರಾಪರ್ಟಿ ಏನಿದೆ ಅದೇ ಸ್ವಲ್ಪ ಡೇಂಜರ್ ಇರುತ್ತೆ, ಕಳ್ತನ ಆಗ್ಬೇಕು ಅಂತ ಪ್ರಾಪರ್ಟಿ ಆ ತರ ಆಗ್ಬಾರದು. ಈ ವರ್ಷ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ನಮ್ಮ ಬಾಗಲಕೋಟೆ ಡಿಸ್ಟ್ರಿಕ್ಟ್ ಅಲ್ಲಿ ನಮ್ಮ ಪೊಲೀಸ್ ಡೇಟಾಬೇಸ್.
ತಾಯಿಯ ಪಿಂಚಣಿಗಾಗಿ ಅಣ್ಣನನ್ನೇ ಕೊಲೆಗೈದಿದ್ದಾರೆ ತಮ್ಮಂದಿರು. ಗೌರಿಬಿದನೂರು ತಾಲೂಕಿನ ಮೇಳ್ಯ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಮೇಳ್ಯ ಅಣ್ಣ ನರಸಿಂಹಮೂರ್ತಿ ಐವತ್ತೈದು ವರ್ಷದ ವ್ಯಕ್ತಿ ಹತ್ಯೆಗೈದ ಇಬ್ಬರು ತಮ್ಮಂದಿರು ರಾಮಾಂಜಿ, ಗಂಗಾಧರಪ್ಪ ಕೊಲೆ ಆರೋಪಿಗಳಾಗಿದ್ದಾರೆ. ತಾಯಿಗೆ ಬರ್ತಾ ಇದ್ದಂತಹ ಪಿಂಚಣಿಯ ವಿಚಾರವಾಗಿ ನಡೆದಿರುವಂತಹ ಹತ್ಯೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಮೇಳ್ಯ ಗ್ರಾಮದಲ್ಲಿ ನಡೆದಿರುವಂಥದ್ದು. ಅಣ್ಣ ನರಸಿಂಹಮೂರ್ತಿ ಹತ್ಯೆಗೈದ ಹತ್ಯೆಗೈದಿದ್ದಾರೆ ಇಬ್ಬರು ತಮ್ಮಂದಿರು ರಾಮಾಂಜಿ ಹಾಗೆ ಗಂಗಾಧರಪ್ಪ. ತಾಯಿಗೆ ಬರ್ತಾ ಇದ್ದಂತಹ ಪಿಂಚಣಿ ಹಂಚಿಕೊಳ್ಳುವ ವಿಚಾರಕ್ಕಾಗಿ ಜಗಳ ನಡೆದಿದೆ. ಜಗಳ ವಿಕೋಪಕ್ಕೆ ತಿರುಗಿ ದೊಣ್ಣೆಗಳಿಂದ ಹೊಡೆದು ಅಣ್ಣನನ್ನೇ ಹತ್ಯೆ ಮಾಡಿದ್ದಾರೆ. ಹಲವು ವರ್ಷಗಳ ಹಿಂದೆ ತಂದೆ ಹನುಮಂತರಾಯಪ್ಪ ಮೃತಪಟ್ಟಿರ್ತಾರೆ. ಬೆಸ್ಕಾಂನಲ್ಲಿ ಲೈನ್ಮನ್ ಆಗಿ ಕೆಲಸವನ್ನ ಮಾಡ್ತಾ ಇರ್ತಾರೆ ಹನುಮಂತರಾಯಪ್ಪ. ಮೃತ ಹನುಮಂತರಾಯಪ್ಪನ ಪಿಂಚಣಿ ಪತ್ನಿಗೆ ಬರ್ತಾ ಇರತ್ತೆ. ಸೊ ನಿನ್ನೆ ಪಿಂಚಣಿ ಹಣ ಹಂಚಿಕೊಳ್ಳುವಂತಹ ವಿಚಾರದಲ್ಲಿ ಮೂವರ ಮಧ್ಯೆ ಗಲಾಟೆ ಆಗಿದೆ. ಇಬ್ಬರು ತಮ್ಮಂದಿರು ಸೇರಿಕೊಂಡು ಅಣ್ಣನನ್ನ ಹತ್ಯೆಗೈದಿದ್ದಾರೆ. ಆರೋಪಿಗಳನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಗೌರಿಬಿದನೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ಈ ಬಗ್ಗೆ ದಾಖಲಾಗಿರುವಂಥದ್ದು. ಪಿಂಚಣಿ ಹಣವನ್ನ ಹಂಚಿಕೊಳ್ಳುವಂತಹ ವಿಚಾರಕ್ಕಾಗಿ ನಡೆದಿರುವಂತಹ ಮಾರಾಮಾರಿ ಕೊಲೆಯಲ್ಲಿ ಅಂತ್ಯ ಆಗಿದೆ. ಅಣ್ಣನನ್ನೇ ಕೊಲೆಗೈದಿದ್ದಾರೆ ಸ್ವಂತ ತಮ್ಮಂದಿರಿಬ್ರು ಕೂಡ. ತಂದೆ ಹತ್ತಿ ತಂದೆ ವಿಧಿವಶರಾಗಿರ್ತಾರೆ. ಅದಾದ ನಂತರ ಪಿಂಚಣಿ ಹಣ ಬರ್ತಾ ಇರತ್ತೆ ತಾಯಿಗೆ. ಸೊ ಆ ಹಣವನ್ನ ಹಂಚಿಕೆ ಮಾಡಿಕೊಳ್ಳುವಂತಹ ವಿಚಾರದಲ್ಲಿ ಕಿತ್ತಾಟ ಆರಂಭ ಆಗಿದೆ. ಸೊ ಕೊಲೆಯಲ್ಲಿ ಅಂತ್ಯ ಆಗಿರುವಂಥದ್ದು. ಮಾತಿನಲ್ಲಿ ಬಗೆಹರಿಸಿಕೊಳ್ಳುವಾದಂತಹ ವಿಚಾರಗಳೆಲ್ಲವೂ ಕೂಡ ಹತ್ಯೆಗೆ ಬಂದು ನಿಲ್ತಾ ಇದೆ. ಪಿಂಚಣಿ ಹಣವನ್ನ ಹಂಚಿಕೊಳ್ಳುವ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಮಾಡಿರುವಂತಹ ಹತ್ಯೆ ಇಂಟೆನ್ಷನ್ಲಿ ಆಗಿದೆಯೋ ಅಥವಾ ಗಲಾಟೆ ಮಾಡುವಂತಹ ಸಂದರ್ಭದಲ್ಲಿ ದೊಣ್ಣೆ ಏಟಿಂದಾಗಿ ಅಚಾನಕ್ಕಾಗಿ ಪ್ರಾಣ ಹೋಗಿದೆಯೋ ಗೊತ್ತಿಲ್ಲ, ಬಟ್ ಗಲಾಟೆ ಮಾಡಿ ಹತ್ಯೆ ಮಾಡಲಾಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಹೊಡೆದಾಡೋಕೆ ಬಳಸಿದಂತಹ ದೊಣ್ಣೆಗಳು, ಅದರಿಂದಾನೇ ಹತ್ಯೆ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ. ರಾಮಾಂಜಿ ಹಾಗೆ ಗಂಗಾಧರಪ್ಪ ಕೊಲೆ ಆರೋಪಿಗಳು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಒಂದ್ ವಿಂಡೋದಲ್ಲಿ ತನ್ನ ಸ್ವಂತ ಅಣ್ಣನನ್ನೇ ಕೊಂದಿದ್ದಾರೆ.
ಗಣೇಶ ಮೂರ್ತಿ ಪೂಜೆಗೆ ಬಂದ ರೋಬೋಟ್ ಅರ್ಚಕ ಶಿವ ಪುರಡಿವಾಡಿಯಲ್ಲಿ ರೋಬೋಟ್ ಅರ್ಚಕರಿಂದ ಪೂಜೆ ನಡೆಸಲಾಗ್ತಾ ಇದೆ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಶಿವಾಪುರವಾಡಿ ಉಪಯೋಗಕ್ಕೆ ಬಾರದ ವಸ್ತು ಉಪಯೋಗಿಸಿ ರೋಬೋಟ್ ಸೌರಭ ಖೋತಾ ಎಂಬ ಯುವಕನಿಂದ ತಯಾರಾಗಿರುವಂತಹ ರೋಬೋ ಇದಾಗಿದೆ. ಯುವಕನ ಕಾರ್ಯಕ್ಕೆ ಸಾರ್ವಜನಿಕರಿಂದ ಅಪಾರ ಮೆಚ್ಚುಗೆ ಕೂಡ ವ್ಯಕ್ತವಾಗಿರುವಂಥದ್ದು. ಉಪಯೋಗಕ್ಕೆ ಬಾರದೇ ಇರುವಂತಹ ವಸ್ತುವನ್ನು ಉಪಯೋಗಿಸಿ ಮಾಡಿರುವಂತಹ ರೋಬೋಟ್.
ನನ್ನ ಹೆಸರು ಸೌರಭ್ ಸಂಜಯ್ ಖೋತ್, ಊರು ಶಿವಪಾಡಿ. ನಾನು ಇದು ಸ್ವಯಂ ಚಾಲಿತ ರೋಬೋಟ್ ಅನ್ನು ತಯಾರು ಮಾಡಿದ್ದೇನೆ. ಈ ರೋಬೋಟ್ ಪೂರ್ಣ ಪ್ರಮಾಣದಲ್ಲಿ ಎಲ್ಲ ವೇಸ್ಟ್ ಮಟೀರಿಯಲ್ನಿಂದ ಆಗಿದೆ. ಈ ರೋಬೋಟು ಆರತಿ ಅಂತದೆ, ಅದೇ ರೀತಿ ಗಂಟೆ ಬರ್ತದೆ, ಅದೇ ರೀತಿ ಮಂತ್ರ ಕೂಡ ಅಂತದೆ. ಈ ರೋಬೋಟು ನೀವು ನೋಡ್ಬೋದು. ನನ್ನ ಹೆಸರು ಸೌರಭ್ ಸಂಜಯ್ ಖೋತ್, ಊರು ಶಿವಪಾಡಿ. ನಾನು ಇದು ಸ್ವಯಂ ಚಾಲಿತ ರೋಬೋಟ್ ಅನ್ನು ತಯಾರು ಮಾಡಿದ್ದೇನೆ. ಈ ರೋಬೋಟ್ ಪೂರ್ಣ ಪ್ರಮಾಣ.
ಇದಿಷ್ಟೇವರೆಗಿನ ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Ashwaveega News, ಸತ್ಯಾನ್ವೇಷಣೆಯ ಓಟದಲ್ಲಿ.